ಓಕೆ, ನಮಸ್ಕಾರ ಸ್ನೇಹಿತರೆ. ಇವತ್ತು ಬಾಗಲಕೋಟೆ ಡಿಸ್ಟಿಕ್ದಲ್ಲಿ ಪ್ರಗತಿಪರ ರೈತರು ಇವತ್ತು ನೆಟ್ಸರ್ಫ್ ಆರ್ಗಾನಿಕ್ ಪ್ರಾಡಕ್ಟನ್ನು ಯೂಸ್ ಮಾಡಿದ್ದಾರೆ. ಇವರ ಕಬ್ಬಿನ ಬೆಳೆಗೆ ಮತ್ತು ಉಳ್ಳಿಗಡ್ಡೆಗೆ ಯಾವ ಥರ ಯೂಸ್ ಮಾಡ್ಕೊಂಡಿದ್ದಾರೆ, ಅವರಿಗೆ ರಿಸಲ್ಟ್ ಯಾವ ಥರ ಕಂಡು ಬಂದಿದೆ ಅಂತ ಕೇಳೋಣ. ತಮ್ಮ ಹೆಸರು ಹೇಳಿರಿ ಸರ್ ಪೂರ್ಣ.
ಸರ್, ನಮ್ಮ ಸಂಗಪ್ಪ ಮುಲಿಮನಿ ಅಂತ ಸರ್, ಬಾಗಲಕೋಟೆ ತಾಲೂಕು, ಬಾಗಲಕೋಟೆ ಜಿಲ್ಲೆ.
ಓಕೆ, ಯಾವ ಏರಿಯಾದಲ್ಲಿ ಬರ್ತದೆ ಸರ್ ಇದು ಭೂಮಿ?
ಇದು ಹವೇಲಿ ಸರ್.
ಹವೇಲಿ. ಇದು ನೆಟ್ಸರ್ಫ್ ಪ್ರಾಡಕ್ಟ್ ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾಯಿದ್ರಿ ಸರ್ ನೀವು?
ಸರ್, ನಾವು ಮೊದಲೇ ಮಾಡ್ತೀವಿ ಸರ್, ಮೊದಲು ಒಂದು ಏಳೆಂಟು ವರ್ಷದಿಂದ ಮಾಡ್ತೀವಿ ಸರ್. ಈಗ ಈಗ ಮತ್ತೆ ಎರಡು ವರ್ಷದಿಂದ ಮಾಡ್ತಾ ಇದೀವಿ ಸರ್.
ಹ್ಞೂ ಹಾಂ,
ಅದರ ಪರಿಣಾಮನೇ ಇದು ಕಬ್ಬಿಗೆ ಯೂಸ್ ಮಾಡಿದ್ವಿ ಸರ್.
ಓಕೆ. ಎಷ್ಟು ಸರ ಸ್ಪ್ರೇ ಮಾಡಿರಿ ಸರ್ ಈಗ ಟೋಟಲಿ?
ಸರ್, ಇದನ್ನು ನಾಲ್ಕು ಸಲ ಡ್ರಿಂಚಿಂಗ್ ಮಾಡಿದ್ವಿ ಸರ್, ಮೂರು ಸಲ ಸ್ಪ್ರೇ ಮಾಡಿದ್ವಿ ಸರ್.
ನಾಲ್ಕು ಸರ ಡ್ರಿಂಚ್, ಮೂರು ಸರ ಸ್ಪ್ರೇ, ಸ್ಟಿಮ್ ರಿಚ್ಚು, ಸೇತು, ಬೈ ನೈಂಟಿ nine ಹಾಂ ಸ್ಪ್ರೇ.
ಹೌದು, ಸೇತು bio ninety nine mix ಮಾಡಿ ಮಾಡಿದ್ವಿ ಸರ್.
ತಳಗಡೆ ಎನ್ ಪಿ ಕೆ ಮತ್ತು ಸೇತನ್ನು ಡ್ರಿಂಚ್ ಮಾಡಿದಿರಿ.
ಸೇತು ದೊಡ್ಡ ಸರ್, ಎನ್ ಪಿ ಕೆ ಸೇತ್ ಮಾಡಿದ್ವಿ ಸರ್.
ಟೋಟಲ್ ಎಷ್ಟು ತಿಂಗಳ ಕಬ್ಬಿದೆ ಸರ್ ಇದು?
ಸರ್, ಇದು ಒಂಬತ್ತು ತಿಂಗಳ ಹದಿಮೂರು ಹದಿನಾಲ್ಕು ದಿವಸದ ಇದೆ ಸರ್.
ಅಂದ್ರೆ ಒಂಬತ್ತುವರೆ ತಿಂಗಳದ ಕಬ್ಬಿದೆ, ಒಂಬತ್ತುವರೆ ತಿಂಗಳು.
ಒಂಬತ್ತುವರೆ ತಿಂಗಳು ಸರ್.
ಮತ್ತು ಯಾವ ಥರ ಒಂಬತ್ತುವರೆ ತಿಂಗಳು ಇಲ್ಲಿ ಸುತ್ತಮುತ್ತ ಜನರದು ಇದಾವೆ ಈಗ?
ಇಲ್ಲ ಸರ್, ಈಗ ನಮ್ಮದೇ ಒಂದಿದೆ ಸರ್, ನಾಲ್ಕು ಎಕರೆ ಬೇರೆ ಇದೆ.
ಹ್ಞೂ
ಈ ನಾಲ್ಕು ಎಕರೆ ನಿಮ್ಮದು ನೆಟ್ಸರ್ಫ್ ಮಾಡಿದ್ದು ಬೇರೆ ಇದೆ, ನಾ ಇನ್ನೊಂದು ನಾಲ್ಕು ಎಕರೆ ಮಾಲಾರ್ದು ಇದೆ.
ಹ್ಞೂ
ಡಿಫ್ರೆನ್ಸ್ ನಮ್ಗೆ ಗೊತ್ತಾಗಿದೆ ಸರ್.
ಹ್ಞೂ ಅದು ಎಷ್ಟು ಅಷ್ಟು ಅದು ಎಷ್ಟು ಗಣಕಿ ಇದೆ, ಇದು ಎಷ್ಟು ಗಣಕಿ ಇದೆ ಸ್ವಲ್ಪ ನೋಡೋಣ.
ಇದು ಸರ್, ಇದು
ಇದೊಂದು ಸ್ವಲ್ಪ ಎಣಸ್ರಿ, ಗಣಕಿಯನ್ನು ಎಣಸ್ರಿ ಸರ್.
ಇಲ್ಲಿ ನೋಡಿ ಸರ್, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತು ಇಪ್ಪತ್ತೆಂಟು ಗಣಿಕೆ ಇದೆ ಸರ್. ಹಾಂ ಸರ್, ಹಾಂ ಗಣಿಕೆ ಇದೆ ಸರ್.
ಇಪ್ಪತ್ತೆಂಟು ಇಪ್ಪತ್ತೊಂಬತ್ತದ್ದು ಗಣಕಿ ಚಾಲು ಇದೆ. ಖುಷಿ ಇದೀರಿ ಸರ್ ಇದು ಯೂಸ್ ಮಾಡೋದ್ರಿಂದ?
ಖುಷಿ ಇದೆ ಸರ್.
ಮತ್ತು ಇದನ್ನು ಯೂಸ್ ಮಾಡೋದ್ರಿಂದ ಸರ್ಕಾರಿ ಗೊಬ್ಬರವನ್ನು ಯೂಸ್ ಮಾಡಿರ?
ಸರ್ಕಾರಿ ಗೊಬ್ಬರ ಒಟ್ಟು ಯೂಸ್ ಮಾಡಿಲ್ಲ ಸರ್.
ಒಂದು ಡೋಸ್ ಕೊಡೋಕೆ ಹೇಳಿದ್ದೆ ನಿಮಗೆ.
ಮೊದಲ ಬೋದ್ ವರ್ಷ ಮುಂದೆ ಒಂದು ಡೋಸ್ ಕೊಟ್ಟಿದ್ವಿ ಸರ್, ಅಷ್ಟೇ ಕೊಟ್ಟು ಸರ್.
ಹಾಂ, ಅಷ್ಟೇ ಕೊಟ್ಟಿದ್ದು.
ಬೋದ್ ವರ್ಷದ ಮೇಲೆ ಒಳಗೆ ಕೊಟ್ಟಿಲ್ಲ ಸರ್.
ಹಾಂ
ನಾವು ಆಮೇಲೆ ಆ ಕಡೆ ಬೇರೆ ಕೊಟ್ಟಿದ್ದು ಸರ್, ಆ ಕಡೆದು ಈ ಥರ ಇಲ್ಲ, ಅದು ಎಲ್ಲ ಸರ್ಕಾರಿ ಗೊಬ್ಬರ ಕೊಟ್ಟಿದ್ದೀವಿ.
ಹ್ಞೂ ಅದಕ್ಕೆ ಗೊಬ್ಬರ ಕೊಟ್ಟಿರಿ ಪೂರ್ತಿ. ಅದು ಎಷ್ಟು ಗಣಿಕೆ ಇರ್ಬೋದು ಸರ್ ನಿಮ್ಗೆ ಥರ?
ಅದು ಒಂದು ಹದಿನೆಂಟರಿಂದ ಹದಿನೇಳು ಹದಿನೆಂಟು ಗಂಟೆ ಇದೆ ಸರ್.
ಅಷ್ಟೇ ಇದೆ.
ಅದೇ ಸರ್
ಅಂದರೆ ಇಲ್ಲಿಗೆ ಅಲ್ಲಿಗೆ ಭಾಳ ಡಿಫ್ರೆನ್ಸ್ ಇದೆ ಇದು ಇಲ್ಲಿ.
ಡಿಫ್ರೆನ್ಸ್ ಇದೆ ಸರ್. ಇದು ಮತ್ತು ಥಿಕ್ನೆಸ್ಸು ಜಾಸ್ತಿ ಇದೆ ಸರ್.
ಹಾಂ ಸರ್, ಅಂದರೆ ದಪ್ಪ ಕೂಡ ಇದೆ ರೀ.
ಹಾಂ ಸರ್, ದಪ್ಪ ಇದೆ ಸರ್. ನೋಡಿ ಸರ್, ಈಗ ಈ ಥರ ಇದೆ. ಆ ಕಡೆ ಎಲ್ಲ ನೋಡಿ ಸರ್, ಎಲ್ಲ ಒಂದು ನಿಮ್ಗೆ ಗೊತ್ತಾಗುತ್ತೆ. ಆ ಕಡೆ ಒಳಗಡೆ ಎಲ್ಲ ನೋಡಿ ಸರ್, ಇನ್ನೂ ಜಾಸ್ತಿ ಗಣಿಕೆ ಇದೆ ಸರ್. ಆ ಕಡೆ ಎಲ್ಲ ಜಾಸ್ತಿ ಗಣಿಕೆ ಇದೆ.
ಹ್ಞೂ ಮೂವತ್ತು ಮೂವತ್ತೊಂದು ಗಣಿಕೆ ಆ ಕಡೆ ಕಾಣುತ್ತೆ.
ಹಾಂ, ಮೂವತ್ತು ಮೂವತ್ತು ಗಣಿಕೆ ಮೇಲೆ ಇದೆ ಸರ್. ಅದು
ಒಳ್ಳೆ ಗ್ರೋತ್ ಬಂದಿದೆ ಸರ್ ಬೆಳೆ.
ಬಂದಿದೆ ಸರ್.
ಹ್ಞೂ ಮತ್ತು ಇಲ್ಲಿ ಬಾಜು ಹೊಲ್ಲಾಗೂ ಯೂಸ್ ಮಾಡಲಾರ್ದೆ ಬೆಳೆ ಇದೆ ಇದು, ಮಾಡಲಾರ್ದಿದೆ ಇದು.
ಅದು ಮಾಲಾರ್ ಸರ್, ಅದು
ಹದಿನೈದು ಹತ್ತು ಗಣಿಕೆ ಇದೆ ಇದು ಅಷ್ಟೇ, ಒಮ್ಮೆ ಇದೆ ಇದು.
ಹಾಂ ಸರ್, ಅದು ಇದು ಒಮ್ಮೆ ಸರ್ ಇದು. ಹಾಂ ಸರ್.
ನಿಮ್ಗೆ ಹೆಂಗೆ ಅನಿಸ್ತದೆ ಸರ್ ಇದು ರಿಸಲ್ಟ್ ಬಗ್ಗೆ? ನೆಟ್ಸರ್ಫ್ ಪ್ರಾಡಕ್ಟ್ ಯೂಸ್ ಮಾಡ್ಬೇಕಾ?
ಸರ್, ಇದರಿಂದ ಒಳ್ಳೇದಿದೆ ಸರ್ ರಿಸಲ್ಟು. ಎಲ್ಲ ರೈತರಿಗೂ ಮಾಡ್ಬೇಕು ಸರ್ ಇದನ್ನು.
ಹ್ಞೂ
ಇದು ರಿಸಲ್ಟ್ನು ಒಳ್ಳೇದಿದೆ ಸರ್.
ಹ್ಞೂ
ಟೈಮ್ ಸರಿಯಾಗಿ ಮಾಡಿದರೆ ಇದು ನಮಗೆ ವರ್ಕೌಟ್ ಆಗುತ್ತೆ ಸರ್.
ಓಕೆ. ವರ್ಷ ಎಷ್ಟು ಇಳುವರಿ ತೆಗಿತೀರಿ ಸರ್ ಇಲ್ಲಿ ನೀವು?
ಸರ್, ನಾವು ಮೊದಲು ಮೂವತ್ತೈದರಿಂದ ನಲ್ವತ್ತು ನಲ್ವತ್ತೈದು ಆದ್ರೆ ಭಾಳ ಸರ್.
ಹಾಂ, ಹೈಯೆಸ್ಟ್ ತೆಗಿತಿದ್ರಿ.
ಆಯ್ತು ಸರ್.
ಇದು ಇಳುವರಿ ಎಷ್ಟು ಬರ್ಬೋದು ಅನಿಸ್ತದೆ ಸರ್ ನಿಮಗೆ?
ನನ್ನ ಅಂದಾಜು ಪ್ರಕಾರ ಇದು ಈ ಸಲ ಒಂದು ಐವತ್ತೈದರಿಂದ ಅರವತ್ತು ಟನ್ ಮಟ್ಟ ಆಗ್ಬೋದು ಸರ್.
ಅರವತ್ತು ಅಂದ್ರೆ ಒಂದು ಇಪ್ಪತ್ತು ಟನ್ ಎಕ್ಸ್ಟ್ರಾ ಇಳುವರಿ, ಹದಿನೈದು ಇಪ್ಪತ್ತು ಟನ್ ಇಳುವರಿ ಹೆಚ್ಚಿಗೆ ಬರುತ್ತೆ.
ಹಾಂ, ಎಷ್ಟು ಆಗುತ್ತೆ ಸರ್? ಹದಿನೈದರಿಂದ ಇಪ್ಪತ್ತು ಮಟ್ಟ ಆಗುತ್ತೆ, ಆಗ್ಬೋದು.
ಅಂದರೆ ಬೇರೆ ರೈತರು ಕೂಡ ಇವತ್ತು ನಮ್ಮ ಕರ್ನಾಟಕದಲ್ಲಿ ತುಂಬ ಜನ ಇವತ್ತು ಕಬ್ಬು ಹಾಕಿದ್ದಾರೆ. ಇದೇ ರೀತಿ ಏನಾದರೂ ನೆಟ್ಸರ್ಫ್ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಅಂತ ಹದಿನೈದು ಇಪ್ಪತ್ತು ಟನ್ ಇಳುವರಿ ಕೂಡ ತೊಗೋಬೋದು.
ಹೆಚ್ಚಿಗೆ ತೊಗೋಬೋದು ಸರ್, ಹಂಡ್ರೆಡ್ ಪರ್ಸೆಂಟ್.
ಖುಷಿ ಇದ್ದೀರಿ ಸರ್ ತಾವು?
ಖುಷಿ ಇದೆ ಸರ್.
ಅಂದರೆ ನಮ್ಮ ಕರ್ನಾಟಕ ಜನತೆಗೆ ಹೇಳುವಂಥ ವಿಶೇಷ ನಿಮ್ಮ ನಿಮ್ಮ ಕಡೆಯಿಂದ ಏನಿದೆ?
ಏನಿಲ್ಲ ಸರ್, ಭೂಮಿ ಉಳಿಸಿ, ಆರ್ಗ್ಯಾನಿಕ್ಕನ್ನು ಜಾಸ್ತಿ ಯೂಸ್ ಮಾಡಿರಿ. ಅದರಲ್ಲಿ ನಡ್ಸರ್ಪನ್ನು ಒಳ್ಳೆ ಒಳ್ಳೆ ಕಂಪ್ನಿಗಳನ್ನು ಆಯ್ಕೆ ಮಾಡಿ. ಅದರಲ್ಲಿ ನೆಟ್ಸರ್ಫ್ ಒಳ್ಳೆ ಕಂಪ್ನಿ ಇದೆ, ಅದನ್ನು ಯೂಸ್ ಮಾಡಿ ಅಂತ ಬೇಡ್ಕೋತೀನಿ ಸರ್.
ಓಕೆ, ಅಂದರೆ ಎಲ್ಲರೂ ಯೂಸ್ ಮಾಡಿರಿ ತಮ್ಮ
ಯೂಸ್ ಮಾಡಿರಿ, ತಮ್ಮದೇ ಆದ ಅನಿಸಿಕೆಗಳನ್ನು ನೀವು ಹೇಳ್ರಿ, ಯೂಸ್ ಮಾಡಿ ಸರ್ ಅಂತ ಹೇಳೋದು ಅಷ್ಟೇ ಸರ್.
ಹ್ಞೂ ತಮ್ಮ ಥರ ಇಳುವರಿ ಕೂಡ ತಾವು ತಿಳ್ಕೊಳ್ಳಿ ಅಂತ.
ಅದು ತೊಗೊಳ್ಬೇಕು ಸರ್, ಅದೇ ಸರ್.
ಓಕೆ, ಧನ್ಯವಾದಗಳು ಸರ್.
ಓಕೆ, ನಮಸ್ಕಾರ.
ನಮಸ್ಕಾರ.